Bigg Boss season 12 ಮುಗಿದಿದ್ರು ಕೂಡ ಕೆಲ ವಿವಾದಗಳಂತೂ ಇನ್ನೂ ಮುಗೀತಾನೇ ಇಲ್ಲ. ಒಂದು ಕಡೆ Gilli ವಿನ್ ಆಗಿ ಎಲ್ಲ ಕಡೆ ಓಡಾಡ್ತಾ ಇದ್ದಾರೆ. ಇಡೀ ಕರ್ನಾಟಕದ ಜನತೆಯನ್ನು ಅವರು ಆ ಪ್ರೀತಿಯಿಂದ ಅಭಿಮಾನದಿಂದ ನೋಡ್ತಾ ಇದ್ದಾರೆ. ಹುಷಾರಿಲ್ಲ ಅಂತಂದ್ರೂ ಕೂಡ ಯಾರೇ ಕರೆದ್ರೂ, ಯಾರೇ ರಾಜಕಾರಣಿಗಳು ಕರೆದ್ರೂ, ಸೆಲೆಬ್ರಿಟಿಗಳು ಕರೆದ್ರೂ, ಅಭಿಮಾನಿಗಳು ಕರೆದ್ರೂ ಕೂಡ ಅವ್ರ ಹತ್ರ ಹೋಗ್ತಾರೆ, ಒಂದು ಸನ್ಮಾನ ಮಾಡಿಸ್ಕೊಳ್ತಾರೆ, ಅಭಿನಂದನೆಯನ್ನು ತಗೊಳ್ತಾರೆ, ವಾಪಸ್ ಬರ್ತಾರೆ. ಸೊ ಇಲ್ಲಿ ಒಂದು ಕಡೆ Gilli ಅವರ ವಿಷಯ ಇದಾಗಿದೆ. ಇನ್ನೊಂದು ಕಡೆ ಅಶ್ವಿನಿ ಗೌಡ ಅವರು ಎಲ್ಲಿ ಹೋದ್ರೂ ಕೂಡ ಒಂದಿಷ್ಟು ಕೌಂಟರ್ಗಳನ್ನ ಕೊಡ್ತಾ ಇದ್ದಾರೆ. Gilli ಬಡವನ ಗೆಟಪ್ ಹಾಕೊಂಡು ವಿನ್ ಆಗ್ಬಿಟ್ಟಿದ್ದಾರೆ, ಅವ್ರಿಗೆ ಅವ್ರು ಆಟ ಆಡಿ ಏನು ಗೆದ್ದಿಲ್ಲ, ಹಾಗೆ ಹೀಗೆ ಅಂತ ಒಂದಿಷ್ಟು ಮಾತುಗಳು. ಸೊ ಇದ್ರ ನಡುವೆ ಬಿಗ್ ಬಾಸ್ ಮುಗಿದ ಮೇಲೂ ಕೂಡ ಅಶ್ವಿನಿ ಗೌಡ ಮತ್ತು ರಜತ್ ಅವರ ನಡುವಿನ ಕೆಲವೊಂದು ಫೈಟ್ಗಳು ಅಥವಾ ಮನೆ ಒಳಗಡೆ ನಡೆದಂತಹ ಕೆಲವೊಂದು ವಿಚಾರಗಳು ಅಲ್ಲೇ ಸೀಮಿತವಾಗಿರದೆ ಇದೀಗ ಹೊರಗಡೆ ಬಂದ ಮೇಲೂ ಕೂಡ ಹರಡ್ತಾ ಇದೆ. ವಿಶೇಷವಾಗಿ ಅಶ್ವಿನಿ ಗೌಡ ಅವರ ಅಭಿಮಾನಿಗಳ ಗುಂಪಿನಿಂದ ರಜತ್ಗೆ ಇತ್ತೀಚೆಗೆ ಬೆದರಿಕೆ ಕರೆಗಳು ಕೂಡ ಬರ್ತಿದೆಯಂತೆ. ಅಷ್ಟೇ ಅಲ್ಲ, Gilli ಗೆಲುವಿನ ಬಗ್ಗೆ ಅಶ್ವಿನಿ ಗೌಡ ಕೊಟ್ಟ ಹೇಳಿಕೆ ಕೂಡ ಸಿಕ್ಕಾಪಟ್ಟೆ ವೈರಲ್ ಆಗಿ ಟೀಕೆಗೂ ಕೂಡ ಗುರಿಯಾಗ್ಬಿಟ್ಟಿದೆ. ಈ ಬಗ್ಗೆ ರಜತ್ ಕಿಶನ್ ಅವರೇನೆ ಒಂದಿಷ್ಟು ಮಾತುಕತೆಗಳನ್ನ ಆಡಿದ್ದಾರೆ. ಎಸ್, ಬಿಗ್ ಬಾಸ್ ಫಿನಾಲೆ ಮುಗಿದ ಮೇಲೆ ಹೊರಗಡೆ ಬಂದಂತಹ ಅಶ್ವಿನಿ ಗೌಡ ಅವರು ನನಗೆ ತುಂಬಾ ಖುಷಿ ಆಗ್ತಿದೆ, ಯಾರು ವಿನ್ನಾದರೂ ಕೂಡ ನನಗೆ ತುಂಬಾ ಖುಷಿ ಆಯಿತು ಅಂತ ಹೇಳಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ರು. ಅದಾದ ನಂತರ ನೆಕ್ಸ್ಟ್ ಡೇ ಮಾಧ್ಯಮಗಳಿಗೆ ಹೇಳಿಕೆಯನ್ನು ಕೊಡಬೇಕಾದಂತಹ ಟೈಮಲ್ಲಿ ಈಗ ಬಡವರ ಮಕ್ಕಳು ಗೆಲ್ಲಬೇಕು ನಿಜ, ಆದರೆ Gilli ಬಡವ ಅಲ್ಲ, ಬಡವನ್ ಗೆಟಪ್ ಹಾಕೊಂಡು ಗೆದ್ದಿದ್ದಾರೆ ಅಂತ ಕೂಡ ಹೇಳ್ಬಿಟ್ಟಿದ್ರು. ಇದಕ್ಕೆ ಸುಮ್ಮನಾಗದಂತಹ ಅಶ್ವಿನಿ ಗೌಡ, ನನಗೆ ಬಂದಿರುವಂತಹ ಮಾಹಿತಿ ಪ್ರಕಾರ ವೋಟ್ಸ್ ಅಂತ ಬಂದಾಗ ತುಂಬ ಅಜಗಜಾಂತರ ವ್ಯತ್ಯಾಸ ಆಗಿದೆ. ಅವರಿಗೆ ಬಂದಿರುವಂತಹ ವೋಟ್ಸ್ ಮತ್ತು ನನಗೆ ಬಂದಿರುವಂತಹ ವೋಟ್ಸ್ನ ಹೊರಗಡೆ ಬಿಚ್ಚಿಟ್ರೆ ನಾನು ವಿನ್ನರ್ ಆಗಬೇಕಿತ್ತು. ಇದು ಯಾವುದೋ ಕಾಮಿಡಿ ಶೋ ಅಲ್ಲ ಸರ್. ಒಬ್ಬರು ಕಾಲನ್ನ ಎಳ್ಕೊಂಡು ಒಬ್ಬರನ್ನ ಕೆಳಗೆ ಹಾಕಿ ಮಾತಾಡಿಕೊಂಡು ಒಬ್ಬರ ಬಗ್ಗೆ ಕಾಮಿಡಿ ಮಾಡಿಕೊಂಡು ವಿನ್ ಆಗೋದಕ್ಕೆ ಇದು ಕಾಮಿಡಿ ಶೋ ಅಲ್ವೇ ಅಲ್ಲ. ಬಿಗ್ ಬಾಸ್ ಅನ್ನೋದು ಒಂದು ವ್ಯಕ್ತಿತ್ವಗಳ ಆಟ. ಆದರೆ ಇಲ್ಲಿ ಯಾವ ಮಾನದಂಡದ ಮೇಲೆ ಒಬ್ಬರನ್ನ ಆಯ್ಕೆ ಮಾಡಿದ್ದಾರೆ ಅನ್ನೋದು ನನಗೆ ಗೊತ್ತಾಗ್ತಾನೇ ಇಲ್ಲ. ಯಾಕಂದರೆ ಇಡೀ ಮನೆಗೆ ನನ್ನನ್ನು ನಾನು ಸಮರ್ಪಿಸಿಕೊಂಡ್ಬಿಟ್ಟಿದ್ದೆ, ಮನಸ್ಸಿಗೆ ಗಾಯ ಆಗಿದೆ, ದೈಹಿಕವಾಗಿ ಕೂಡ ನಾನು ಗಾಯ ಮಾಡ್ಕೊಂಡಿದ್ದೀನಿ, ಅದ್ಯಾವುದು ಕೂಡ ನನಗೆ ಲೆಕ್ಕಕ್ಕೆ ಬರಲಿಲ್ಲ. ಬಿಗ್ ಬಾಸಿಗೆ ಒಬ್ಬ ಟಫ್ ಕಂಟೆಂಡರ್ ಹೇಗಿರಬೇಕು ಹಾಗೆ ನಾನು ಇದ್ದೆ ಅಂತ ನಾನು ತುಂಬ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ಇಲ್ಲಿವರೆಗೂ ಕೂಡ ನನ್ನ ರೀತಿಯಂತಹ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಬಿಗ್ ಬಾಸ್ ಮನೆ ಒಳಗಡೆ ಬಂದೇ ಇಲ್ಲ. ಇನ್ಮುಂದೆ ಬರ್ತಾರೆ ಅಂತಂದರೆ ನನ್ನನ್ನು ಮೀರಿನೇ ಹೋಗಬೇಕು, ಆ ಹೆಮ್ಮೆ ನನಗಿದೆ. ಈ ಸಲನಾದರೂ ಸುದೀಪಣ್ಣ ಹೆಣ್ಮಕ್ಳ ಕೈ ಮೇಲೆ ಎತ್ತುತ್ತಾರೆ ಅಂತ ಅಂದ್ಕೊಂಡಿದ್ರೆ, ಆದರೆ ಸುದೀಪಣ್ಣ ಈ ರೀತಿಯಾಗಿ ಕೈ ಬಿಡ್ತಾರೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ ಅಂತ ಹೇಳಿ ಅಶ್ವಿನಿ ಗೌಡ ಅವರು ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ರು. ಇದು ಎಲ್ಲ ಕಡೆ ಎಲ್ಲ ಕಡೆ ವೈರಲ್ ಆಗೋಗಿತ್ತು. ಇನ್ನು ಅಶ್ವಿನಿ ಗೌಡ ಅವರ ಗುಂಪಿನಿಂದ ಬೆದರಿಕೆ ಕರೆ ಬಗ್ಗೆ ಮಾತಾಡಿದ್ದಾರೆ ರಜತ್ ಅವರು. ಇದ್ರ ಬಗ್ಗೆ ಒಂದಿಷ್ಟು ಮಾತುಕತೆಗಳನ್ನ ಆಡಿದ್ದಾರೆ. ಸೊ ರಜತ್ ಏನು ಹೇಳಿದ್ದಾರೆ ಅಂತಂದರೆ, ಬೆದರಿಕೆ ಮಾಡೋರ್ಗೇನು ಸರ್ ಮಾಡ್ತಾರೆ, ಆದರೆ ನಾವು ಇದ್ದರೆ ನೆಮ್ಮದಿಯಾಗಿರ್ಬೇಕು ಅಷ್ಟೇ ಅಂತ ಹೇಳಿ ರಿಯಾಕ್ಟನ್ನು ಮಾಡಿದ್ದಾರೆ. ಇನ್ನು ಇಷ್ಟಕ್ಕೆ ಸುಮ್ಮನಾಗದಂತಹ ರಜತ್ ಅಶ್ವಿನಿ ಗೌಡ ಅವರು ಹೇಳಿದಂತಹ ಈ ಸ್ಟೇಟ್ಮೆಂಟ್ ಬಗ್ಗೆ ಕೂಡ ಟಾಂಗನ್ನು ಕೊಟ್ಟಿದ್ದಾರೆ. ಒಂದೊಂದು ಸಲ ನಮಗೆ ಗೊತ್ತಾಗಲ್ಲ, ಈ ತರಹದ ವಿಷಯಗಳು ಕೇಳಿದಾಗ ನಾವು ಎಣ್ಣೆ ಹೊಡೆದಿರ್ತೀವ ಅಥವಾ ಹೇಳ್ತಿರೋರು ಎಣ್ಣೆ ಹೊಡೆದಿರ್ತಾರ ಅಂತ ಗೊತ್ತೇ ಆಗೋದಿಲ್ಲ. ತೊಂದರೆ ಇಲ್ಲ, ಪಾಪ ಅವ್ರೇನೋ ಭ್ರಮೆನಲ್ಲಿ ಬದುಕ್ತಾ ಇದ್ದಾರೆ, ಬದುಕಲಿ ಬಿಡಿ ಅಂತ ಹೇಳಿ ರಜತ್ ಅವರು ಟಾಂಗನ್ನು ಕೊಟ್ಟಿದ್ದಾರೆ. ಅಂದರೆ ಮನೆ ಒಳಗಡೆ, ಬಿಗ್ ಬಾಸ್ ಮನೆ ಒಳಗಡೆ ರಜತ್ ಮತ್ತು ಅಶ್ವಿನಿ ಗೌಡ ಅವರಿಗೆ ಎಷ್ಟು ಮಟ್ಟಿಗೆ ಜಗಳ ಆಗಿತ್ತು ಅನ್ನೋದು ಎಲ್ಲರಿಗೂ ಗೊತ್ತಿರುವಂಥದ್ದು ವಿಚಾರ. ನಾಮಿನೇಷನ್ ಅಂತ ಬಂದಂತಹ ಟೈಮಲ್ಲಿ ಅಶ್ವಿನಿ ಗೌಡ ಅವ್ರನ್ನ ಹೊರಗಡೆ ಇಟ್ಟಿದ್ರು Gilli ಅವರು. ಸೊ ಇದೇ ವಿಚಾರವಾಗಿ ಅಶ್ವಿನಿ ಗೌಡ ಅವ್ರನ್ನೇ ನಾಮಿನೇಟ್ ಮಾಡಿದರು ರಜತ್. ಅವರನ್ನು ಸ್ವಿಮ್ಮಿಂಗ್ ಪೂಲ್ಗೆ ತಳ್ಳಿದಂತಹ ಟೈಮಲ್ಲಿ ತುಂಬಾ ಏಕವಚನದ ಮಾತುಗಳನ್ನು ಮಾಡಿದರು ಅಶ್ವಿನಿ ಗೌಡ. ಕಚ್ಚಡ ಅಂತೆಲ್ಲ ಒಂದು ವರ್ಡನ್ನು ಯೂಸ್ ಮಾಡಿದರು. ಸೊ ಇಲ್ಲಿಂದ ಶುರುವಾದಂತಹ ಇಬ್ಬರ ನಡುವಿನ ಒಂದು ಟಾಕ್ ವಾರ್ ವೀಕೆಂಡಲ್ಲೂ ಕೂಡ ಬಂದಿತ್ತು. ವೀಕೆಂಡಲ್ಲಿ ಸುದೀಪ್ ಅವರು ಕೂಡ ಅದ್ರ ಬಗ್ಗೆ ಮಾತಾಡಿದರು, ಬೈದಿದ್ರು. ಬಟ್ ಇಷ್ಟಕ್ಕೆ ಅಂದರೆ ಮನೆ ಒಳಗಡೆನೆ ಸೀಮಿತ ಆಗದೆ ಹೊರಗಡೆ ಬಂದ ಮೇಲೂ ಕೂಡ ಅಶ್ವಿನಿ ಗೌಡ ಅವರ ಫ್ಯಾನ್ಸ್ಗಳಿಂದ ರಜತ್ ಅವರಿಗೆ ಬೆದರಿಕೆ ಕರೆಗಳು ಬರ್ತಾ ಇದೆ. ಈ ರೀತಿಯಾಗಿ Gilli ವಿನ್ ಆಗಿದ್ದಕ್ಕೆ ಸ್ಟೇಟ್ಮೆಂಟ್ಗಳನ್ನ ಪಾಸ್ ಮಾಡ್ತಾರೆ. ಇದೆಲ್ಲದನ್ನು ಕೇಳಿಸ್ಕೊಂಡಂತಹ ರಜತ್ ಓಪನ್ ಆಗೇನೆ ಟಾಂಗ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಸೊ ಅವ್ರು ಎಣ್ಣೆ ಹೊಡೆದಿರ್ತಾರೋ ಇಲ್ಲ ನಾವು ಎಣ್ಣೆ ಹೊಡೆದಿರ್ತೀವೋ ಗೊತ್ತಿಲ್ಲ ಅಂತಂದರೆ, ಸೊ ಎಲ್ಲೋ ಇನ್ನೂ ಭ್ರಮೆನಲ್ಲೇ ಇದ್ದಾರೆ ಅಶ್ವಿನಿ ಗೌಡ ಅವರು. ತಾನು ರನ್ನರ್ ಆಗಿದ್ದೀನಿ ಅನ್ನೋಂತಹ ಭ್ರಮೆಯಿಂದ ಆ ಒಂದು ವಿಚಾರನ ಅವರಿಗೆ ತಗೊಳ್ಳೋಕ್ಕೆ ಆಗ್ತಾ ಇಲ್ಲ. ನಾನೇ ವಿನ್ನರ್ ಆಗಬೇಕಿತ್ತು ಅನ್ನೋ ಭ್ರಮೆನಲ್ಲೇ ಓಡಾಡ್ತಾ ಇದ್ದಾರೆ ಅಂತ ಹೇಳಿ ಓಪನ್ ಆಗಿ ಟಾಂಗನ್ನು ಕೊಟ್ಟಿದ್ದಾರೆ ರಜತ್ ಅವರು. ಇದ್ರ ಬಗ್ಗೆ ನಿಮ್ಗೇನು ಅನ್ಸುತ್ತೆ ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೆಚ್ಚಿನ ವಿಡಿಯೋ ಅಪ್ಡೇಟ್ಸ್ಗಾಗಿ ಬೆಲ್ ಐಕನ್ನ ಪ್ರೆಸ್ ಮಾಡ್ಕೊಳ್ಳಿ.